ಚಿನ್ನು, ಒಬ್ನೇ ಆಟ ಆಡ್ತಾ ಇದೀಯಾ? ಏಯ್ ಕಲಾ, ಏಯ್ ಕಲಾ, ಏನೋ ಮಾಡ್ತಾ ಇರೋದು ನೀನು? ಏನೋ ಮಾಡ್ತಾ ಇರೋದು ಒಬ್ನೇ? ಅಮ್ಮ ಎಲ್ಲಿ? ಯಾವ ಊರ್ಗ್ ಹೋದ್ಲು ನಿಮ್ಮ ಅಮ್ಮನು? ನಿನ್ ಬಸ್ ಒಳಗೆ ಯಾವ ಊರು ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ? ನಗ್ತದಮ್ಮ ಇದು, ನಗ್ತದಮ್ಮ. ಮನೆಗೆ ಬಂದಿದ ತಕ್ಷಣ ಇದ್ರ ಮುಖ ನೋಡಿದ್ರೆ ಆಗಿರೋ ಆಯಾಸ ಎಲ್ಲ ಹೊರಟೋತೈತಮ್ಮ. ನನ್ನ ಮುದ್ದು ಬಂಗಾರ ಇದು, ನನ್ನ ಮುದ್ದು ಬಂಗಾರ. ಕಳ್ಳ ಇವನು, ಕಳ್ಳ. ಚಿಂಚು, ಯಾಕೆ ಇಷ್ಟು ಲೇಟಾಗಿ ಬಂದೆ ಇವತ್ತು? ಇವತ್ತು ಎರಡು ಕೇಸ್ ಇತ್ತಕ್ಕ, ಅದನ್ನೆಲ್ಲ ಕ್ಲಿಯರ್ ಮಾಡಿಸಲೇ ಇಷ್ಟೊತ್ತಾಗೋಯ್ತು. ಎರಡು ಕೇಸ್ ಯಾವಮ್ಮ? ಜ್ಯೋತಿ ಅವರು ಇವತ್ತು ಸಿಕ್ಕಿದ್ರಕ್ಕ, ಮದುವೆ ಮಾಡ್ಕೊಂಡು ಅವ್ರ ಮನೆ ಹತ್ರಕ್ಕೆ ಹೋಗಿದ್ರು, ಕರ್ಕೊಂಬಂದು ಕ್ಲಿಯರ್ ಮಾಡಿಕೊಟ್ಟೆ. ಅವಳನ್ನು ಕೇಳಿದೆ, ಓದ್ತೀಯಾ ನಿಮ್ಮ ಅಮ್ಮನವ್ರ ಮನೆಗೆ ಅಂತ. ಇಲ್ಲ ಹೋಗಲ್ಲ ಅಂತಂದ್ಲು. ಅದಕ್ಕೆ ಆ ಹುಡುಗನ ಜೊತೆನೇ ಕಳಿಸ್ಬಿಟ್ಟೆ. ಹಂಗಂದ್ಲ ಅವಳು, ಹೋಗಲ್ಲ ಅಂದ್ಲ? ಹ್ಞೂ ಅಕ್ಕ ಹೋಗಲ್ಲ ಅಂತಂದ್ಲು. ಇನ್ನು ನಾನಾಗಕ್ಕ ಬಲವಂತ ಮಾಡಿ ಕಳಿಸ್ಲಿ? ಬೇಡ ಬಿಡು, ಬೇಡ ಬಿಡು, ಅವ್ರಿಷ್ಟ, ಅವ್ರ ಜೀವನ. ಅಲ್ಲ, ನಾನು ಅವಳ ಮೇಲೆ ಎಷ್ಟು ನಂಬಿಕೆ ಇಟ್ಟು ಇಲ್ಲಿ ಕರ್ಕೊಂಬಂದು ಇಕ್ಕೊಂಡಿದ್ದೆ. ಅವಳನ್ನ ಚೆನ್ನಾಗಿ ಓದಿಸ್ಬೇಕು, ಒಂದು ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಬೇಕು, ಅವಳ ಜೀವನ ಚೆನ್ನಾಗಿರ್ಬೇಕು ಅಂತ ಅವಳ ಮೇಲೆ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ನಾನು. ಈ ಆಸೆ ಎಲ್ಲ ನೀರು ಪಾಲು ಮಾಡಿಬಿಟ್ಲು ಸಿಂಚು. ಮನ್ಸಿಗೆ ಬೇಜಾರಾಗ್ತೈತೆ. ಅಲ್ಲ, ಏನು ಬೇಕಾಗಿತ್ತು ಇವಳಿಗೆ? ಇಲ್ಲ ಹೂವು ಅದೆಲ್ಲನೂ ಹಾಂ ಇವಾಗೆಲ್ಲ ನಾವು ಮಾಡಿ ಅನುಭವಿಸ್ತಾ ಇಲ್ಲ. ಅದೆಲ್ಲಾದ್ರೂ ಹೋಗ್ಲಿ ಅಕ್ಕ, ಜ್ಯೋತಿ ಅವಳು ಆಯ್ಕೆ ಮಾಡ್ಕೊಂಡಿರೋ ಜೀವನ ಅವಳಿಷ್ಟ ಬಿಟ್ಬಿಡು. ರಾಜಪ್ಪನ ಸುಶೀಲನ ಬಿಡಿಸಿರೋದು ಯಾರು? ಏನೇ ಇದು ಶಾಕಿಂಗ್ ಸುದ್ದಿ ಹೇಳ್ತಾ ಇದೆಯಾ? ಹಾಂ, ಯಾರು ಬಂದಿದ್ರು ಬಿಡಿಸ್ಕೊಂಡು ಹೋಗೋಕೆ? ಯಾರು ಬಂದಿದ್ದಕ್ಕ? ಯಾರು ಪಮ್ಮಿ ಬೇಲ್ ಕೊಡ್ಸಿರೋದು ಅವನಿಗೆ? ನನಗೂ ಗೊತ್ತಾಗ್ತಾ ಇಲ್ಲ ಅಕ್ಕ, ನಾನೆಲ್ಲೋ ನೀನು ಕೊಡ್ಸಿದ್ಯಾ ಅಂತ ಅನ್ಕೊಂಡಿದ್ದೆ. ಪಮ್ಮಿ ನೋಡು, ನನ್ನ ಕೋಪ ಬರ್ಸ್ಬೇಡ, ಯಾವುದೇ ಕಾರಣಕ್ಕೂ ಆ ಮಾತು ಮಾತಾಡಬೇಡ ನೀನು ನನ್ನ ಹತ್ರ. ನಾನು ಅವನಿಗೆ ಬೇಲ್ ಕೊಡಿಸ್ತೀನಾ? ಹಾಂ, ಅವನಿಗೆ ನಾನು ಬೇಲೆ ಯಾಕೆ ಕೊಡಿಸ್ಲಿ? ಅವ್ನು ಮಾಡಿರೋ ಕೆಲಸಕ್ಕೆ? ಇಲ್ಲ, ಖಂಡಿತ ಇಲ್ಲ, ನಾನು ಮಾತ್ರ ಅವನಿಗೆ ಬೇಲ್ ಕೊಡಿಸಿಲ್ಲ. ಅವ್ನು ನನ್ನ ಜೀವನ ಖುಷಿನೇ ಕಿತ್ಕೊಂಬಿಟ್ಟ ಪಮ್ಮಿ, ನನ್ನ ಜೀವನದ ಖುಷಿ ಎಲ್ಲ ಕಿತ್ಕೊಂಬಿಟ್ಟ. ನನ್ನ ಖುಷಿ ಅನ್ನೋದೇ ಇಲ್ಲ. ನನ್ನ ಖುಷಿ ಸ್ಟಾರ್ಟ್ ಆಗಿದ್ದೆ ಬಬ್ಲುವಿಂದ, ಅವನನ್ನೇ ಕಿತ್ಕೊಂಬಿಟ್ಟ ಪಮ್ಮಿ. ಅವನ ಮೇಲೆ ಯಾವುದೇ ಕಾಳಜಿ ನನಗಿಲ್ಲ. ಅವನಿದ್ರು ಒಂದೇ, ಸತ್ರು ಒಂದೇ, ನನಗೆ ಬೇಕಾಗಿಲ್ಲ ಪಮ್ಮಿ. ನನ್ನ ಜೀವನನೇ ಹಾಳು ಮಾಡಿಬಿಟ್ಟ ಪಮ್ಮಿ ಅವನು. ಅವನಿಗೆ ನಾನು ಸಹಾಯ ಮಾಡ್ತೀನ, ಅವನಿಗೆ ನಾನು ಸಹಾಯ ಮಾಡ್ತೀನ ಸಿಂಚು, ನಾನು ಸಹಾಯ ಮಾಡ್ತೀನ? ನನ್ನ ಜೀವನನೇ ಹಾಳು ಮಾಡಿಬಿಟ್ಟ ಅವನು. ನನ್ನ ಖುಷಿ ಶುರುವಾಗಿದೆ ಬಬ್ಲುಯಿಂದ, ಅವನನ್ನ ಕಿತ್ಬೇಕಂಬಿಟ್ಟ. ಅಳ್ಬೇಡ, ಸುಮ್ಮನೆ ಇರಕ್ಕ. ಯಾಕಕ್ಕ ಪದೇ ಪದೇ ಬಬ್ಲು ಬಬ್ಲು ಅಂತೀಯಾ? ಹಾಂ, ಬಂಗಾರದಂಥ ಮಗುನ ತೊಡೆ ಮೇಲೆ ಮಲಗಿಸ್ಕೊಂಡು ನೀನು ಹಿಂಗೆಲ್ಲ ಅಳೋದು ಸರಿ ಇಲ್ಲಕ್ಕ. ಮಗು ಕಷ್ಟ ಸಲ್ಲ. ನೀನು ಈ ಥರ ಎಲ್ಲ ಅಳೋದು ಮಾಡಿದ್ರೆ ನೋಡ್ಕೊಂಡು ನಂಗೆ ತುಂಬ ಬೇಜಾರಾಗುತ್ತೆ. ನೀನು ಖುಷಿಯಾಗಿದ್ದು ಮಗುಗೆ ಒಳ್ಳೇದಾಗ್ಲಿನಪ್ಪ ಅಂತಂದ್ರೆ ತಾನೇ ಆ ಮಗುನ ಮುಂದಿನ ಭವಿಷ್ಯ ಚೆನ್ನಾಗಿರೋದು. ಯಾಕಕ್ಕ ನೀನು ಹಿಂಗೆಲ್ಲ ಮಾಡ್ತೀಯಾ? ಅಳ್ಬೇಡಕ್ಕ ಮಗುನ ತೊಡೆ ಮೇಲೆ ಮಲಗಿಸ್ಕೊಂಡು. ಬಬ್ಲು ಎಲ್ಲೋ ಅವ್ರ ಅಪ್ಪ ಅಮ್ಮ ಜೊತೆ ಖುಷಿಯಾಗೋನೆ, ನೀನು ಇರೋ ಮಗು ನೋಡ್ಕೊಂಡೆ ಯಾಕೆ ಪದೇ ಪದೇ ಬಬ್ಲು ಬಬ್ಲು ಅಂತೀಯಾ? ಹಾಂ, ಅವನು ಎಲ್ಲಿ ಹೋಗ್ತಾನೆ, ಬರ್ತಾನೆ, ಸುಮ್ಮನೆ ಇರೋ.
ಆ ಮಗುನೇ ಎಲ್ಲ ಮರೆತು ಅವ್ರ ಅಪ್ಪ ಅಮ್ಮನ ಜೊತೆ ಖುಷಿಯಾಗೈತೆ. ಯಾಕೆ ನೀನು ನೆನ್ಸ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಂತ ಇದೀಯೋ ನನಗೆ ಗೊತ್ತಾಗ್ತಾ ಇಲ್ಲಕ್ಕ. ಆ ಮಗು ಮಕ್ಕ ನೋಡಿ ಆದ್ರೂ ಖುಷಿಯಾಗಿರಕ್ಕ. ಆ ಮಗುಗೋಸ್ಕರ ಬದುಕಕ್ಕ ಇನ್ಮೇಲೆ. ಬಬ್ಲು ಅಲ್ಲ ನಿನ್ನ ಜೀವನ, ನಿನ್ನ ಮಗು ನಿನ್ನ ಜೀವನ. ನಿನ್ನ ಹೊಟ್ಟೆ ಒಳಗೆ ಹುಟ್ಟಿರೋ ಮಗು ಬಗ್ಗೆ ಯೋಚನೆ ಮಾಡು. ಬಬ್ಲು ಬಗ್ಗೆ ಯೋಚನೆ ಮಾಡೋಕ್ಕೆ ಅವ್ರ ಅಪ್ಪ ಅಮ್ಮ ಅವರೇ. ಏನು ಅರ್ಥನೇ ಮಾಡ್ಕೊಳ್ಳಲ್ಲಕ್ಕ ನೀನು. ಸರಿ ಹೋಗಿದ್ಯಾ ಅಂತ ನಾನು ಅನ್ಕೊಂಡ್ರೆ ನೀನು ಯಾವಾಗ ನೋಡು ಇದೇ ಥರ ಮಾಡ್ತೀಯ. ಎತ್ತು ತಾಯಿ ಮಗುನ ತೊಡೆ ಮೇಲೆ ಇಟ್ಕೊಂಡು ಅಳ್ತಾರ ಯಾರಾದರೂ? ಮಗು ಶ್ರೇಯಸ್ ಆಗುತ್ತಾ ಇದೆಲ್ಲನೂ? ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡ್ತೀಯ ನೀನು? ಅಲ್ಲ ಸಿಂಚು, ಅವನನ್ನು ಯಾರು ಬಿಡಿಸಿದ್ರು ಅಂತ ನನಗೆ ಗೊತ್ತಾಗ್ತಾ ಇಲ್ಲಲ್ಲ ಸಿಂಚು. ಏನಾದರೂ ಮಾಡಿ ಕಂಡಿಡ್ಬೇಕಲ್ಲ ಸಿಂಚು ನೀನು. ಊನಕ್ಕ, ಅದೇ ಪ್ರಯತ್ನದಲ್ಲೇ ಇದ್ದೀನಿ ನಾನು. ನಾಚಿ ಯೋಚನೆ ಮಾಡಿ ಮಾಡಿ ಕೂತ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತು. ಅದ್ರ ಬಗ್ಗೆನೇ ಯೋಚನೆ ಮಾಡಿ ಯಾರು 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 ಅಂತ ಲಾಸ್ಟ್ಗೆ ವಿಜಯಣ್ಣನ ಬಗ್ಗೆ ಯೋಚನೆ ಮಾಡಿದೆ. ವಿಜಯಣ್ಣ ಅಕೌಂಟು ಅಪ್ಪ ಅಕೌಂಟ್ ಇಬ್ಬರದ್ದು ಜಂಟಿ ಅಕೌಂಟ್ಗೆ ಅಲ್ವಾ? ಅಮೌಂಟು ಯಾವುದು ಶೇರ್ ಆಗಿಲ್ಲ. ಅಪ್ಪನ ಫೋನ್ ಮಾಡಿ ಕೇಳಿದೆ, ಅಪ್ಪ ಏನಾದರೂ ಒಂದು ಇಪ್ಪತ್ತೈದು ಲಕ್ಷ ಏನಾದರೂ ಡ್ರಾ ಆಗಿದೆಯಾ ಅಮೌಂಟು ಅಂತ. ಇಲ್ಲಮ್ಮ, ಯಾವುದು ಇಲ್ಲ. ವಿಜಯ್ ಡ್ರಾ ಮಾಡಿದ್ರು ಮೆಸೇಜ್ ನಂಗೂ ಬರ್ತೈತೆ. ಇಲ್ಲ ಯಾಕಮ್ಮ ಅಂತಂದ್ರು. ಯಾಕೂ ಇಲ್ಲಪ್ಪ, ಸುಮ್ಮನೆ ಕೇಳಿದೆ ಅಂತಂದೆ. ಆಮೇಲೆ ನಿನ್ನ ಬಗ್ಗೆನೂ ಆಲೋಚನೆ ಮಾಡಿದೆ, ಸಂಗೀತ ಅಕ್ಕ ಏನಾದರೂ ಬಿಡಿಸಿರ್ಬೋದಾ ಅಂತ. ಇಲ್ಲ ಸಿಂಚು, ಇಲ್ಲ ಇಲ್ಲ, ನಾನು ಅದ್ರ ಬಗ್ಗೆ ಆಲೋಚನೆ ಮಾಡೋಕ್ಕೆ ಹೋಗಲ್ಲ. ಇಲ್ಲ, ನನಗೂ ಅವ್ನಿಗೂ ಯಾವುದೇ ಸಂಬಂಧ ಇಲ್ಲ. ಅವ್ನು ಏನಾದರೂ ಆಗ್ಬಿಡ್ಲಿ, ನನಗೆ ಬೇಕಾಗಿಲ್ಲ. ಸರಿ ಅಕ್ಕ, ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ. ಹಾಂ, ಹೋಗು ಸಿಂಚು.
ಪಮ್ಮಿ, ಪಮ್ಮಿ.
ಏನು ಮೈಕಲ್, ಪಮ್ಮಿ ಪಮ್ಮಿ ಅಂತ ಮನೆ ನೋಡಿದ್ರೆ ಇಷ್ಟು ದೊಡ್ಡದು ಮಾಡಿದ್ದೀರಾ, ನನಗಂತೂ ಕೆಲಸನೇ ಮಾಡೋಕ್ಕಾಗ್ತಾ ಇಲ್ಲ. ಯಪ್ಪ, ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಹಾಂ ಸುಸ್ತು ಸುಸ್ತು ಮೈಕಲ್, ನನ್ನ ಕೈಲಿ ಆಗಲ್ಲಪ್ಪ. ನಾವು ಪುಟ್ಟ ಮನೆಗೆ ಹೋಗೋಣ ನಡಿ.
ಶುದ್ಧ ಸೋಂಬೇರಿ ನೀನು. ಸರಿ, ಯಾರನ್ನಾದ್ರೂ ಕೆಲಸದವ್ರನ್ನಾದ್ರೂ ಇಟ್ಕೊಬೇಕು ತಾನೇ?
ಇಲ್ಲ ಇಲ್ಲ, ಬೇಡ ಬೇಡ. ನಾನು ದಿನ ಒಂದೊಂದು ರೂಮು ಮತ್ತು ಹಾಲು ಕ್ಲೀನ್ ಮಾಡ್ಕೊತೀನಿ ಬಿಟ್ಟರೆ ಕೆಲಸದವ್ರು ಮಾತ್ರ ನಮ್ಮ ಮನೆಗೆ ಬರೋದು ಬೇಡಪ್ಪ. ನಮ್ಮ ಮೂರು ಜನ ಬಿಟ್ಟರೆ ಬೇರೆ ಯಾರು ಬರೋದೇ ಬೇಕಾಗಿಲ್ಲ ನಮ್ಮ ಮನೆಗೆ. ನಾನೇ ಕ್ಲೀನ್ ಮಾಡ್ಕೊತೀನಿ, ಆಯ್ತಾ?
ಯಾರನ್ನೂ ನಂಬಲ್ಲಲ್ಲ ನೀನು.
ಅಯ್ಯೋ ಮೈಕಲ್, ನಿನಗೆ ಗೊತ್ತಲ್ವಾ, ಇವರು ರಮೇಶಣ್ಣ ನಮ್ಮ ಜೊತೆ ಎಷ್ಟೊಂದು ಕ್ಲೋಸ್ ಆಗಿದ್ದ. ಹಾಂ, ಎಷ್ಟೊಂದು ಚೆನ್ನಾಗಿದ್ದು, ಚಿಕ್ಕಂದಿಂದ ನಮ್ಮ ಜೊತೆನೇ ಇದ್ದು ನೋಡಿದ್ರಾ ಅವ್ರು ಯಾವ ಥರ ಮನಸ್ಥಿತಿ ಇಟ್ಕೊಂಡಿದ್ರು ಅಂತ? ಹಾಂ
ಅದು ನಿಜನೇ ಪಮ್ಮಿ. ಅಬ್ಬಾ, ಆ ಸಿಚುವೇಶನ್ ನೆನ್ಸ್ಕೊಂಡ್ರೆ ನಂಗೆ ತುಂಬ ಭಯ ಆಗುತ್ತೆ. ನೀನು ಮತ್ತೆ ನೆನ್ ನೆನೆಸ್ಬೇಡ, ನೆನ್ ನೆನೆಸ್ಬೇಡ ನನಗೆ.
ಮೈಕಲ್, ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊತಾ ಇದ್ದೀರಾ? ಏನಾಯ್ತು? ಹಾಂ?
ನಾನು ಮ್, ಮ್, ಬೇಡ ಪಮ್ಮಿ, ಆ ಸಿಚುವೇಶನ್ ಮಾತ್ರ ನನಗೆ ನೆನೆಸ್ಬೇಡ ಪಮ್ಮಿ, ತುಂಬ ಭಯ ಆಗುತ್ತೆ.
ಓಕೆ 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 ಓಕೆ, ಕೂಲಾಗಿ ಬಿಡಿ. ಆ ವಿಷಯ ಮತ್ತೆ ಇನ್ಯಾವತ್ತೂ ಮಾತಾಡಲ್ಲ. ನಿಮ್ಮ ಮನ್ಸಿಗೆ ಬೇಜಾರಾಗುತ್ತೆ ಅನ್ನೋದಾದ್ರೆ ಮಾತಾಡಲ್ಲ ನಾನು. ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ, ಸಾರಿ ಮೈಕಲ್.
ಹಾಯ್ ಪಪ್ಪ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಕಂದ. ಬೈಲಿ ಬೈಲಿ, ಯಾಕೆ ಇನ್ನು ಸ್ಕೂಲ್ಗೆ ರೆಡಿ ಆಗಿಲ್ಲ ನೀನು?
ಅಯ್ಯೋ ಪಪ್ಪ, ಇವತ್ತು ಸಂಡೇ.
ಅಯ್ಯೋ, ನಾನು ಮರ್ತೇ ಬಿಟ್ಟಿದ್ದೀನಿ ನೋಡ್ಚಿನು ಸಂಡೇ ಅಂತ. ಸಾರಿ ಕಂದ.
It's okay ಪಪ್ಪ. ಪಪ್ಪ ಪಪ್ಪ, ನಾನು ಅಜ್ಜಿ ಮನೆ ಹತ್ರ ಹೋಗ್ಬೇಕು ಪಪ್ಪ.
ಹೌದಾ? ಸಂಜೆ ಬೇಗ ಆಫೀಸಿಂದ ಬರ್ತೀನಿ. ಹಾಂ, ಮೂರು ಜನ ಒಟ್ಟಾಗೆ ಹೋಗೋಣ ಆಯಿತಾ? ಅಮ್ಮನೂ ಕರ್ಕೊಂಡು ಹೋಗೋಣ. ಹಂಗೆ ಸಂಜೆ ಮಾಮ ತಾತ ಎಲ್ಲರೂ ಮೂರು ಜನ ಜೊತೆಲಿ ಬರ್ತೀರಿ. ನೀನು ಅಮ್ಮ ರೆಡಿಯಾಗಿರ್ರಿ, ಹೋಗೋಣ ಆಯಿತಾ?
ಸರಿ ಪಪ್ಪ, ಆಯ್ತು.
ನನ್ನ ಮುದ್ದು ಕಂದ, ಬಾ ಮೇಲೆ ಬೈಲಿ. ನನ್ನ ಮುದ್ದು ಕಂದಮ್ಮ ಇದು.
ಜಾಣ ಮರಿ ಇದು, ಜಾಣ ಮರಿ.
ಅಮ್ಮ ಕೋಣಮರಿ, ನಾನು ಜಾಣಮರಿ.
ಅಮ್ಮ ಕೋಣ ಮರಿ, ಅಲ್ಲೋಡಿ ಅಲ್ಲೋಡಿ ಹೆಂಗೆ ಉದಿಸ್ಕೊಂಡು ಕುತ್ಕೊಂಡೈತೆ ಕೋಣ ಮರಿ ಅಮ್ಮ.
ಹಾ, ಏನ್ ನೀವಿಬ್ರು ಭಾರಿ ಜಾಣ ಮರಿಗಳು, ನೀವಿಬ್ರು ಕೋಣ ಮರಿಗಳು, ನಾನೇ ಜಾಣ ಮರಿ. ಹಾ, ಇವನವನೇ ನಾನು ತರಳೆ ಅಪ್ಪನ ಮಗನು ಇವನು.
ನನ್ನ ಮಗು ಅಮ್ಮ ಇದು, ನನ್ನ ಮಗು. ಅಮ್ಮ ಜಾನುಗೆ ಫೋನ್ ಮಾಡಿದ್ದೆ ಬಂಗಾರು?
ಅಯ್ಯೋ ಪಪ್ಪ, ನಾನು ಮಾಡಿದ್ದೆ, ಅವಳು ನಿದ್ದೆ ಮಾಡ್ತಾ ಇದ್ಲಂತೆ, ಅಖಿಲಮ್ಮ ಅಜ್ಜಿ ಹೇಳಿದ್ರು. ಆಮೇಲೆ ಮಾಡ್ತೀನಿ ಅವಳು ಎದ್ಮೇಲೆ.
ಓ, ಹೌದಾ? ನೋಡ್ದಾ, ಅವಳು ಫೋನ್ ಮಾಡಿಲ್ಲ. ನಿನ್ನ ಮೇಲೆ ಪ್ರೀತಿನೇ ಇಲ್ಲ ಜಾನುಗೆ. ಪಮ್ಮಿ, ಬೆಂಗಳೂರಲ್ಲಿರೋ ನಮ್ಮನೆ ಖಾಲಿ ಇದೆ ಅಲ್ಲ?
ಹ್ಞೂ ಮೈಕಲ್, ಖಾಲಿ ಇದೆ.
ನೋಡು ಪಮ್ಮಿ, ನಾವು ಬೆಂಗಳೂರಿಗೆ ಶಿಫ್ಟ್ ಆಗ್ಬಿಡೋಣ.
ಯಾಕೆ ಮೈಕಲ್, ಇಲ್ಲೇನು ತೊಂದರೆ ಆಗಿದೆ?
ಅಲ್ಲ ಕೇಳಿದೆ ಬೆಂಗಳೂರಿಗೆ ಶಿಫ್ಟ್ ಆಗೋಣ ಅಂತ. ನಿಂಗಿಷ್ಟ ಇಲ್ಲಾಂದರೆ ಬೇಡ ಬಿಡು ಪಮ್ಮಿ.
ಇಲ್ಲ ಮೈಕಲ್, ನನಗಿಷ್ಟ ಇಲ್ಲ, ನಾನು ಇಲ್ಲೇ ಇರ್ತೀನಿ.
ಸರಿ ಬೇಡ ಬಿಡು. ಅಮ್ಮ ನೋಡು ಚಿನ್ನು, ಬೆಂಗಳೂರಿಗೆ ಹೋಗೋಣ ಅಂತಂದರೆ ಎಷ್ಟೊಂದು ಬೇಜಾರು ಮಾಡ್ಕೊಂಡವ್ರೆ.
ಅಮ್ಮ ಬೇಜಾರ್ ಮಾಡ್ಕೊಂಬೇಡಿ ನೀವು, ಆಯ್ತಾ? ನಾವ್ ಇಲ್ಲೇ ಇರೋಣ. ಹ ಯಾವಾಗ್ಲಾದ್ರೂ ಹೋಗಿ ಸಂಗೀತ ಅಮ್ಮನ ಜಾನುನ ಮಾತಾಡ್ಸ್ಕೊಂಡ್ ಬರೋಣ, ಆಯ್ತಾ? ನೀವು ಬೇಜಾರ್ ಮಾಡ್ಕೊಂಬಿಟ್ರಿ.
ಅಯ್ಯೋ ಪಮ್ಮಿ, ಸುಮ್ಮನೆ ಕೇಳಿದೆ ಬಿಡು ಪಮ್ಮಿ, ಬೆಂಗಳೂರಿಗೆ ಹೋಗೋದು ಬೇಡ. ಯಾಕೆ ನೀನು ಮೂಡ್ ಅಪ್ಸೆಟ್ ಮಾಡ್ಕೊತೀಯಾ?
ನೀವು ಒಂದೊಂದ್ಸತಿ ಸಡನ್ನಾಗಿ ಆಡೋದು ನೋಡಿದ್ರೆ ನಂಗೆ ಎಷ್ಟೊಂದು ಬೇಜಾರಾಗುತ್ತೆ ಗೊತ್ತಾ? ಆವಾಗಲೇ ನೋಡಿದ್ರೆ ಆಗ ಮಾಡಿದ್ರೆ, ಇವಾಗ ನೋಡಿದ್ರೆ ಬೆಂಗಳೂರಿಗೆ ಹೋಗೋಣ, ಅಲ್ಲೇ ಸೆಟ್ಲ್ ಆಗೋಣ ಅಂತ ಹೇಳ್ತಾ ಇದ್ದೀರಾ. ನನ್ಗೆ ಇಷ್ಟ ಇದ್ದಿದ್ರೆ ನಾನು ಅಲ್ಲೇ ಇರ್ತಿದ್ದೆ ತಾನೇ? ಅಷ್ಟೊಂದು ದೊಡ್ಡ ಮನೆ ಬಿಟ್ಬಿಟ್ಟು ಬಂದು ನಾನು ಯಾಕೆ ಇಲ್ಲಿರ್ಬೇಕು ಹೇಳಿ?
ಸರಿನಮ್ಮ, ಆಯಿತು ಆಯಿತು, ಬೇಡ, ಇಲ್ಲೇ ಇರೋಣ ಆಯಿತಾ? ಎಷ್ಟು ಕೋಪ ಚಿನ್ನು ನಿಮ್ಮಮ್ಮಗೆ.
ಹ್ಞೂ ಪಪ್ಪ, ಅಮ್ಮಗೆ ಕೋಪ ಜಾಸ್ತಿ. ಜಾನುಗೂ ಅಷ್ಟೇ ಪಪ್ಪ, ಕೋಪ ಜಾಸ್ತಿ ಅವಳಿಗೆ. ಓಹೋ, ಎಷ್ಟೊಂದು ಮಾತಾಡ್ತಾಳೆ ಗೊತ್ತಾ ಪಪ್ಪ? ನೀವಿದ್ರಲ್ಲ ಅದಕ್ಕೆ ಅವಳು ಸೈಲೆಂಟ್ ಆಗಿ ಇದ್ದಿದ್ದು, ಇಲ್ಲ ಅಂತಂದಿದ್ರೆ ಎಷ್ಟೊಂದು ಮಾತಾಡ್ತಾ ಇದ್ಲು.
ನೀನೇನು ಕಡಿಮೆ ಮಾತಾಡ್ತೀಯಾ? ಸುಮ್ಮನೆ ಇರೋ ಪಾಪ, ಅವಳನ್ನ ಗೋಳಾಯ್ಕೊಂತೀಯ ನೀನು?
<laughs>